Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚಿಕ್ಕದಾಸರಹಳ್ಳಿಯ ಶ್ರೀ ಭೂನೀಳ ಬ್ಯಾಟರಾಯಸ್ವಾಮಿಯ ಇತಿಹಾಸ ಪ್ರಸಿದ್ಧ ವಿಜೃಂಭಣೆಯ ಬ್ರಹ್ಮರಥೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿಯ ಇತಿಹಾಸ ಪ್ರಸಿದ್ಧ ಶ್ರೀ ಭೂನೀಳ ಬ್ಯಾಟರಾಯಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯಿತು. ಈ ರಥೋತ್ಸವಕ್ಕೆ ಸುಮಾರು ಒಂಬೈನೂರು ವರ್ಷಗಳ ಕಾಲ ಇತಿಹಾಸವಿದೆ. ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಈ ಬ್ರಹ್ಮರಥೋತ್ಸವಕ್ಕೆ ಹೂವಿನ ಅಲಂಕಾರವನ್ನು ವರ್ತೂರು ಮಂಜು ಮತ್ತು ಗ್ರಾಮಸ್ಥರಿಂದ ಮಾಡಿದ್ದರು. ಈ ರಥೋತ್ಸವವು ಬಹಳ ಅದ್ಧೂರಿಯಿಂದ ನಡೆಯಿತು. ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಮತ್ತು ನಮ್ಮ ಸ್ನೇಹಿತರು ಎಲ್ಲ ಸೇರಿಕೊಂಡು ಒಂದು ಸೇವಾ ಸಮಿತಿನ ನಿರ್ಮಿಸಿ, ಹಾಗೆಯೇ ಏನು ಈ ಮುಜರಾಯಿ ಇಲಾಖೆಯಿಂದ ಏನು ಸವಲತ್ತು ಬರಬೇಕು ಈ ದೇವಸ್ಥಾನಕ್ಕೆ, ಇದನ್ನು ಮಾಡೋದಕ್ಕೆ ನಾವೆಲ್ಲರೂ ಪ್ರತಿ ಪ್ರಯತ್ನ ಪ್ರಯತ್ನ ಪಟ್ಟು, ಹಾಗೆಯೇ ಮತ್ತು ಏನು ಮುಂದೆ ವರ್ಷ ವರ್ಷ ನಡಿಬೇಕು ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ನಮ್ಮ ಎಲ್ಲ ಸಹಕಾರ, ಹಾಗೆ ನಮ್ಮ ಸಂಗಡಿಗರು, ನಮ್ಮ ಸ್ನೇಹಿತರು, ನಮ್ಮ ಊರಿನ ಸಹಕಾರ ಪ್ರತಿ ವರ್ಷ ಇರುತ್ತೆ ಇರುತ್ತದೆ. ಹಾಗೆಯೇ ನಮ್ಮ ಊರಿನ ಮುಖಂಡರಾದಂಥ ಎಲ್ಲರಿಗೂ ಈ ನಾನು ಈ ಮೀಡಿಯಾ ಮೂಲಕ ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ಪ್ರತಿ ವರ್ಷ ತುಂಬ ಕಷ್ಟಪಟ್ಟು ಎಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಿ ಪ್ರತಿಯೊಂದನ್ನು ನೋಡಿಕೊಂಡು ಈ ವಿಜೃಂಭಣೆಯನ್ನು ಪ್ರತಿ ವರ್ಷ ಜನರಿಗೆ ಏನು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಬಂದು ಈ ಆಶೀರ್ವಾದ ತಗೊಂಡೋಗ್ತಾರೆ. ಇದಾಗಬೇಕಂದ್ರೆ ತಮಾಷೆ ಆಗೋದಿಲ್ಲ. ಇಷ್ಟು ಜನನೂ ಮೇಂಟೈನ್ ಮಾಡಬೇಕು, ಇಷ್ಟು ಜನಕ್ಕೂ ಅನುದಾನಗಳಾಗಲಿ, ಪ್ರತಿಯೊಂದು ದೇವರ ದರ್ಶನ ಆಗಲಿ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಏನು ಗೌರ್ಮೆಂಟ್ ಸಹಕಾರ ಎಷ್ಟೇ ಇದ್ರೂ ಇಲ್ಲಿ ನೆಲೆಸಿರ್ತಂಥ ಜನಗಳಿಗೆ ಸಹಕಾರ ಬೇಕೇ ಬೇಕಾಗತ್ತೆ. ಹಾಗೆಯೇ ಪ್ರತಿ ವರ್ಷ ತುಂಬ ಚೆನ್ನಾಗಿ ಚೆನ್ನಾಗಾಗತ್ತೆ ಈ ದೇವಸ್ಥಾನದಲ್ಲಿ. ಹಾಗೆಯೇ ಈ ದೇವಸ್ಥಾನಕ್ಕೆ ಏನು ಅನುಕೂಲಗಳು ಬೇಕೋ ಎಲ್ಲ ಮಾಡೋದಕ್ಕೂ ನಮ್ಮ ಕಡೆಯಿಂದನೂ ನಮ್ಮ ಊರಿನ ಕಡೆಯಿಂದನೂ ನಾವು ಸಿದ್ಧರಾಗಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ಸಿಗಲಿ ಈ ಬ್ಯಾಟರಾಯಸ್ವಾಮಿ ದೇವಸ್ಥಾನದಿಂದ. ನಮಸ್ಕಾರ.